Hi, hello, welcome back to Bharathi YouTube channel. After long time ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಬಂದು ಶಿವರಾತ್ರಿ ಹಾಗೆ ನೆಕ್ಸ್ಟ್ ಡೇ. ಶಿವರಾತ್ರಿ ಹಾಗೆ ನೆಕ್ಸ್ಟ್ ದಿನ ನಮ್ಮೂರಲ್ಲಿ, ಅಂದರೆ ನಮ್ಮ ಯಜಮಾನ್ರವ್ರ ಊರಲ್ಲಿ ಹಬ್ಬ ಇರುತ್ತೆ. ನಮ್ಮ ಮನೆ ದೇವ್ರದ್ದು ಸೀತಪ್ಪಂದು ಧೂಪ ಹಾಕಕ್ಕೆ ಹೋಗ್ತಾರೆ. ಪ್ರತಿ ವರ್ಷ ಹೋಗ್ತಾರೆ. ಹಾಗೆ ಈ ವರ್ಷವೂ ಹೋಗಬೇಕು ಅಂತ ಫುಲ್ ಫ್ಯಾಮಿಲಿ ರೆಡಿಯಾಗಿ ಹೊರಟ್ವಿ. ಮಾರ್ನಿಂಗ್ ಬೇಗ ಎದ್ದು ಬೇಗ ಸ್ನಾನ ಮಾಡಿ ಮನೇಲೆಲ್ಲ ವಾರ ಮಾಡಿ ನಾನು, ನಮ್ಮ ಮನೆಯವರು, ನನ್ನ ಮಕ್ಕಳು, ಆಮೇಲೆ ನಮ್ಮ ಅತ್ತೆ ಇಷ್ಟು ಜನ ಹೊರಟ್ವಿ. ಮೊದಲು ಎಲ್ಲಾದರೂ ಹೋಗಬೇಕಾದ್ರೆ, ಊರಿಗೆ ಹೋಗಬೇಕಾದ್ರೆ ನಮ್ಮ ಮನೆಯವ್ರ ಗಾಡಿಯಲ್ಲೇ ಹೋಗ್ತಾಯಿದ್ವಿ. ಬಟ್ ಈ ಸರಿ ಗಾಡಿ ಸ್ವಲ್ಪ ಪ್ರಾಬ್ಲಮ್ ಆಗಿರೋದ್ರಿಂದ ಗಾಡಿನ ಇಲ್ಲಿಂದ ಗೊರಗುಂಟೆಪಾಳ್ಯಕ್ಕೆ ಹೋಗಿ ಗೊರಗುಂಟೆಪಾಳ್ಯದಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಬಸ್ಸಲ್ಲಿ ಹೋಗೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಸರಿ ಆಗಲಿ ಅಂದ್ಬಿಟ್ಟು ಎಲ್ಲ ಹೊರಟ್ವಿ. ಗೊರಗುಂಟೆಪಾಳ್ಯದಿಂದ ನಾವು ಬೆಳ್ಳೂರು ಕ್ರಾಸ್ಗೆ ಬಸ್ಸಲ್ಲಿ ಹೊರಟ್ವಿ. ಇದು ಬಸ್ಸಲ್ಲಿ ತೆಗ್ದಿರೋ ವಿಡಿಯೋ. ನಮ್ಮ ಮನೆಯವ್ರು ನಮ್ಮ ಅತ್ತೆಗೇನೋ ರೇಗಿಸ್ತಾ ಇದ್ದರು. ನಮ್ಮ ಅತ್ತೆ ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀನಲ್ವಾ ಅಂತ ಇದ್ದರು. ಅದಕ್ಕೆ ಹ್ಞೂ ಅಮ್ಮ ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀಯ ಹಂಗೆ ಅಂತ ರೇಗಿಸ್ತಾಯಿದ್ರು. ಹೋಗ್ತಾ ಹೋಗ್ತಾ ಮಗಳಿಗೂ ನಿದ್ದೆ ಬಂತು. ಅಂದರೆ ಬೆಳಗ್ಗೆ ಬೇಗ ಎದ್ದಿದ್ವಲ್ಲ, ಹಾಗಾಗಿ ಅವಳಿಗೂ ನಿದ್ದೆ ಬರ್ತಾಯಿತ್ತು. ಅವಳಿಗೊಂದು ಸ್ವಲ್ಪ ಬೈಕೊಂಡು ರೇಗಿಸ್ಕೊಂಡು ನಮ್ಮ ಅತ್ತೆಗೂ ರೇಗಿಸ್ಕೊಂಡು.
ಅಮ್ಮ ಯಾಕಮ್ಮ ತೆಗಿಯಮ್ಮ. ಅವ್ವ ಅಜ್ಜಿ video ಮಾಡ್ತೀನಿ ಅಂದ್ಬಿಟ್ಟು ಪೇಪರ್ ತರ ಬಿಸಾಕ್ಬಿಡ್ತು.
A A C C Okay.
ನೀ ಕೂತಿದ್ದ.
C C
ನೋಡ ಇವಾಗ ಮಾಡ್ತೀನಿ ಸುಮ್ಮನೆ. ನೀಟಾಗಿ ಕ್ಲೀನ್ ಮಾಡ್ತೈತೆ ಅಜ್ಜಿ.
C
ಅಮ್ಮ ಯಾಕೆ
L.
ಹೆಂಗ್ ತಿಂತೈತೆ ಅಜ್ಜಿ?
ಹಾಕಿದ್ದೀನಿ ಕ್ಲೀನಾಗಿ.
ಅಮ್ಮ ನಾನು ಹಂಗೆ ಹಾಕ್ತೀನಿ ಯೂಟ್ಯೂಬ್.
ಹಾಕು.
ಟಿಫನ್ಗಂತ ಬಸ್ ನಿಲ್ಲಿಸಿದ್ರು ಕುಣಿಗಲ್ ಹತ್ರ. ಅಲ್ಲಿ ನಮ್ಮ ಮನೆಯವರು ಐಸ್ ಕ್ರೀಮ್ ಕೊಡಿಸಿದ್ರು. ನಮ್ಮ ಅತ್ತೆಗೆ ರೇಗಿಸ್ಕೊಂಡು ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ತುಂಬ ಎಂಜಾಯ್ ಮಾಡ್ಕೊಂಡು ಹೋದ್ವಿ. ಏನಕ್ಕಂದರೆ ನಮ್ಮ ಮನೆಯವರು ತುಂಬ ವರ್ಷಗಳಾದಮೇಲೆ ನಮ್ಮ ಜೊತೆ ಅದು ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ದು. ಅಂದರೆ ಹೋಗ್ತಿದ್ವಿ ನಮ್ಮ ಮನೆಯವ್ರ ಜೊತೆ ಗಾಡಿಯಲ್ಲೇ ಹೋಗ್ತಾಯಿದ್ವಿ. ಮುಂದೆ ಅವ್ರು ಆಟೋ ಓಡಿಸ್ತಾಯಿದ್ರು ಅಥವಾ ಕಾರ್ ಓಡಿಸ್ತಾಯಿದ್ರು. ನಾನು ನನ್ನ ಮಕ್ಕಳು ಮುಂದೆ ಹಿಂದೆ ಕೂತ್ಕೊಂಡಿರ್ತಿದ್ವಿ. ಬಟ್ ಈ ಸತಿ ಹಾಗಾಗಿಲ್ಲ, ನಾವು ಬಸ್ಸಲ್ಲಿ ಹೋಗಿರೋದ್ರಿಂದ ಅವರು ನಮ್ಮ ಜೊತೆನೇ ಕೂತ್ಕೊಂಡು ಚೆನ್ನಾಗಿ ಮಾತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೊರಟ್ವಿ. ಮತ್ತೆ ಬೆಳ್ಳೂರು ಕ್ರಾಸಲ್ಲಿ ಇಳಿದ್ಬಿಟ್ಟು ಅಲ್ಲಿಂದ ಆಟೋದಲ್ಲಿ ಹೊರಟ್ವಿ ದೇವಸ್ಥಾನದ ಹತ್ರಕ್ಕೆ. ಈ ಸರಿ ಬಂದು ಪ್ರತಿ ವರ್ಷ ಬಿಸಿಲಲ್ಲಿ ಮಾಡ್ತಾಯಿದ್ರು. ಈ ಸತಿ ಏನೋ ಅಲ್ಲಿ ಅಕ್ಕಪಕ್ಕದ ಊರ್ದು ಪ್ರಾಬ್ಲಮ್ ಆಗಿಬಿಟ್ಟು ಬೇರೆ ಹಳ್ಳಿಯಲ್ಲಿ, ಪಕ್ಕದ ಹಳ್ಳಿಯಲ್ಲಿ ಮಾಡಿದರು. ಅಲ್ಲಿಗೆ ಹೋಗಬೇಕಾಗಿತ್ತು. ಅಲ್ಲೋಗಿ ಧೂಪ ತಗೊಂಡ್ವಿ. ಧೂಪ ಅಂತಂದರೆ ಕೆಲವ್ರಿಗೆ ಏನಂತ ಗೊತ್ತಿಲ್ಲ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನೇ ನಾವು ಧೂಪ ಅಂತ ಅನ್ನೋದು. ಇದನ್ನು ತಗೊಂಡು ನಾವೇನಾರ ಅಂದ್ಕೊಂಡು ಹರಕೆ ಹೊತ್ಕೊಂಡು ಹಾಕ್ಬಿಟ್ಟು ಈ ಥರ ನೋಡಿ ಅಲ್ಲಿ ಹೊಗೆ ಬರ್ತಾ ಇದೆ. ಆ ಥರ ಕೊಂಡ ಮಾಡಿರ್ತಾರೆ, ಅದ್ರ ಒಳಗಡೆ ಎಲ್ಲರೂ ಹಾಕ್ತಾರೆ. ನಾವೇನಾದರೂ ಅಂದ್ಕೊಂಡು ಹಾಕಿದ್ರೆ ಖಂಡಿತ ನಡೆಯುತ್ತೆ ಅನ್ನೋ ನಂಬಿಕೆ.
ನಾವು ಪ್ರತಿ ವರ್ಷ ಮಾಡ್ತಾ ಇದ್ದಿದ್ದು ಬಿಸಿನೆಲೆಯಲ್ಲಿ, ಅಲ್ಲಿ ಬಂದು ಇನ್ನೂ ಚೆನ್ನಾಗಿದೆ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಖಂಡಿತ ಹಾಕ್ತೀನಿ. ಲಾಸ್ಟ್ ಇಯರ್ದು ಇದೆ ವಿಡಿಯೋ, ಅದನ್ನು ಹಾಕಿಲ್ಲ ನಾನು, ಅದನ್ನು ಹಾಕ್ತೀನಿ. ಇದಾಗಿ ನೆಕ್ಸ್ಟ್ ವಿಡಿಯೋ ಅದನ್ನು ಹಾಕ್ತೀನಿ ನಾನು. ಆಮೇಲೆ ನನ್ನ ಮಗಳು, ನಮ್ಮ ಯಜಮಾನ್ರು, ನಮ್ಮ ಅತ್ತೆ ಮೂರು ಜನನೂ ಧೂಪ ಹಾಕಿದ್ರು. ಅದಾದಮೇಲೆ ನೆಕ್ಸ್ಟು ನಾನು ಹಾಕೋಣ ಅಂತ ಹೋದೆ. ನಮ್ಮ ಮನೆಯವರು ಎರಡು ಹಿಡ್ಕೊಂಡಿದ್ರು. ಸೊ ಹಾಗಾಗಿ ಅವ್ರದ್ದನ್ನು ಇಸ್ಕೊಂಡೆಲ್ಲ ಒಂದಕ್ಕೆ ಹಾಕ್ಕೊಂಡು ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಗ ಮೂರು ಜನನೂ ಸೇರಿಕೊಂಡು ಅಲ್ಲಿ ಧೂಪ ಹಾಕಿದ್ವಿ. ಧೂಪ ಹಾಕೋದು ಅಂತಂದರೆ ಆ ಥರ ಕೊಂಡ ಇರುತ್ತೆ, ಹಳ್ಳ ತೆಗ್ದು ಈ ಥರ ಮಾಡಿ ಅದಕ್ಕೆ ಬೆಂಕಿ ಹಚ್ಚಿರ್ತಾರೆ. ಅದಕ್ಕೆ ಎಲ್ಲರೂ ತೊಗೊಂಡೋಗಿರೋ ಧೂಪನ ಎಲ್ಲ ಅದು ಒಳಗೆ ಹಾಕ್ತಾರೆ, ಬೆಂಕಿ ಹಚ್ತಾರೆ, ಅದನ್ನೇ ಧೂಪ ಅಂತ ಅನ್ನೋದು. ನೋಡಿ ಇಲ್ಲಿ ತೋರಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ, ಇದೇನೇ ಅಲ್ಲಿ ಮಾಡಿರೋದು ಪೂಜೆ. ಅಂದರೆ ದೇವಸ್ಥಾನ ಪಕ್ಕದಲ್ಲಿದೆ. ಇಲ್ಲಿ ಈ ಥರ ದೇವ್ರನ್ನೆಲ್ಲ ಇದು ಮಾಡಿಬಿಟ್ಟು ಇಲ್ಲೆಲ್ಲ ಇಟ್ಬಿಟ್ಟು ಈ ಥರ ಎಲ್ಲ ಪೂಜೆ ಮಾಡ್ತಾರೆ. ನಾವು ಬಿಸಿಲಲ್ಲಿ ಹೋದಾಗ ಅಲ್ಲಿ ಇನ್ನೂ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಈ ಸತಿನೂ ಏನೋ ಪ್ರಾಬ್ಲಮ್ ಆಗಿ ಇಲ್ಲಿ ಮಾಡಿದಂತೆ. ಸೊ ಸರಿ ಅಂತ ಅಲ್ಲಿ ಮುಗಿಸ್ಕೊಂಡು ಅಲ್ಲಿಂದ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋದ್ವಿ. ಸೀತಪ್ಪ ಸೀತಾಪತಿ ಅಂದರೆ ಏನು ಅಂದರೆ, ಸೀತಪ್ಪ ಅಂದರೆ ಇಲ್ಲಿ ತೋರಿಸ್ತೀನಿ ನೋಡಿರಿ. ರಾಮ ಸೀತಾಪತಿ ಅಂದರೆ ಸೀತಾದೇವಿಯ ಗಂಡ ರಾಮ, ಮತ್ತು ಲಕ್ಷ್ಮಣ, ಆಂಜನೇಯ, ಈ ಥರ ಈ ಮೂರು ಜನ ದೇವ್ರದ್ದು ಇದಿದೆ. ಇದನ್ನೇ ಸೀತಾಪತಿ ಸೀತಾಪತಿ ಅಂತ ಅಲ್ಲಿ ಪ್ರತಿ ಊರಲ್ಲೂ ಕರೀತಾರೆ. ಸರಿ ಆಯಿತು ಅಂತ ಅಲ್ಲಿಂದ ಪಟಪಟ ಅಂತ ಪೂಜೆ ಮುಗಿಸ್ಕೊಂಡು ನಾನು ಮತ್ತು ನಮ್ಮ ಮನೆಯವರು ಒಂದೆರಡು ಫೋಟೋ ತೊಗೊಂಡ್ವಿ. ಬಟ್ ದೇವ್ರದ್ದು ತೊಗೊಂಡ್ವಿ ಫೋಟೋಗಳು, ನಾವು ಫ್ಯಾಮಿಲಿ ತೊಗೊಳಕ್ಕಾಗಲಿಲ್ಲ. ಬಿಸಿಲು ಸಖತ್ತಾಗಿ ಬಿಸಿಲು ಹೊಡಿತಾ ಇತ್ತು. ಆಮೇಲೆ ಮಗುದು ಉಂಡಿಗೆ ಹರಕೆ ಹಾಕಿಸ್ಬೇಕಾಗಿತ್ತು. ಹರಕೆ ಕಾಣಿಕೆ ಹಾಕಿಬಿಟ್ಟು ಮತ್ತು ಅಲ್ಲಿಂದ ಊಟಕ್ಕಂತ ಹೊರಟ್ವಿ. ಅಕ್ಕಪಕ್ಕ ಊರಲ್ಲಿ ಎಷ್ಟೇ ಜನ ಬಂದ್ರೂ ಸರಿ, ಅಲ್ಲಿ ಪ್ರತಿ ವರ್ಷ.
ಇದು ತೋರ್ಸು, ತೋರ್ಸು. ಇಲ್ಲ ಯಾಕೆ ಇಕ್ಕೊಂಡಿರೋದು ರೀ?
ಅಲ್ಲಿ ಹೂವು ಬಿದೋಗ್ಬಿಡುತ್ತೆ ಅಂತ.
ಇಲ್ಲಿ ಇಕ್ಕೋಬೇಕು ತಾನೆ?
ಕಮಂಗಿಗಳಿಗೆ ಕೊಳ್ಳೋದಲ್ಲ ಎಲ್ಲ.
ನೀನು ಹಂಗೆ ತೋರ್ಸು.
ಕೋಡಂಗಿ.
ಗಾಯ್ಸ್, ನಮ್ಮ ಮನೆ ಕೊಡಂಗೆ, ನಮ್ಮ ಮನೆ ವಜ್ರಮುನಿ. ಹ್ಞೂ, ಕರೆಕ್ಟ್.
ನಮ್ದು
ಇದು ಇವ್ರು ಯಾರು? ನಮ್ಮ ಮನೆಯವರು.
ಹ್ಞೂ, ಅವ್ರು ಬನ್ರಿ ಅವ ಚಿನ್ನ ಇಲ್ಲ ಇಲ್ಲ. ಇನ್ನೊಂದು ನಂಗ್ ಗೊತ್ತಿಲ್ಲ, ನಮ್ಮಮ್ಮ ಇದಕ್ಕೆ ಅಲ್ವಾ ಕೂತಿರೋದಮ್ಮ.
ಕರಿ ನೀವು ಅಜ್ಜಿನ.
ಮೊದಲೇ ಹೇಳ್ದಂಗೆ ಆ ಕಡೆ ಅಕ್ಕಪಕ್ಕ ಊರಿನ ಜನ ಎಷ್ಟೇ ಜನ ಬಂದರೂ ಎಲ್ಲರಿಗೂ ಅಲ್ಲಿ ಊಟ ಅರೇಂಜ್ ಮಾಡಿರ್ತಾರೆ. ಎಲ್ಲ ಊಟ ಮುಗಿಸ್ಕೊಂಡು ಮತ್ತು ಅಲ್ಲಿಂದ ಮೊದಲೇ ಊರಬ್ಬ ಜಾತ್ರೆ ಅಂತ ಹೇಳಿದ್ರೆ ಕೇಳಬೇಕಾ, ಹಾಗೆ ಬರೀ ಕೈಯಲ್ಲಿ ಬರೋ ಮಾತೇ ಇಲ್ಲ. ಅದರಲ್ಲೂ ನಮ್ಮತ್ತೆ ಜೊತೆ ಹೋದರೆ ಅಂತೂ ಅವ್ರು ಕಡಲೆಪುರಿಗೆ ಸ್ವೀಟ್ ತೊಗೊಂಡ್ದೇ ಬರೋ ಮಗಳೇ ಅಲ್ಲ. ಮತ್ತು ಅದನ್ನು ಕಡಲೆಪುರಿ ಎಲ್ಲ ತೊಗೊಂಡು ಪ್ಯಾಕ್ ಮಾಡಿಸ್ಕೊಂಡು ತಿರ್ಗಿ ಅಲ್ಲಿಂದ ಹೊರಟ್ವಿ. ನಾವು ಫಸ್ಟೆಲ್ಲ ನಮ್ಮ ಮನೆಯವ್ರ ಗಾಡಿಯಲ್ಲಿ ಹೋಗಬೇಕಾದ್ರೆ ನಮಗೇನು ಅನ್ನಿಸ್ತಿರ್ಲಿಲ್ಲ, ಗಾಡಿ ಹಂಗೆ ಓಡಿಸು ಹಿಂಗೆ ಓಡಿಸು ಅಂತ ಹಿಂದೆ ಆರಾಮಾಗಿ ಕುತ್ಕೊಂಡು ಆವಾಜ್ ಹಾಕ್ಕೊಂಡು ಬರ್ತಾಯಿದ್ವಿ. ಬಟ್ ಈಗ ನಮ್ಮ ಗಾಡಿ ಇಟ್ಕೊಂಡು ಈಗ ನಡ್ಕೊಂಡು ಬೇರೆ ಆಟೋಗೋಸ್ಕರ ನಾವು ಕಾಯ್ಕೊಂಡು ಬರಬೇಕು ಅಂತಂದರೆ ಆ ರೋಡಲ್ಲಿ ಆ ಬಿಸಿಲಲ್ಲಿ ಅಯ್ಯೋ ದೇವರೇ, ನಮ್ಮ ಗಾಡಿ ಇದ್ದಿದ್ರೆ ಚೆನ್ನಾಗಿರ್ತಿತ್ತಲ್ಲಪ್ಪ ಅಂತ ಒಂದ್ಸಲ ಅನ್ನಿಸ್ತು.
ಇದು ಅಕ್ಕಪಕ್ಕ ನಡ್ಕೊಂಬರ್ಬೇಕಾದ್ರೆ ನೋಡಿ ಹೊಲ ಹೊಲ ತೋಟ ಗದ್ದೆ ಎಲ್ಲ ಇತ್ತು. ಬಟ್ ಆ ಬಿಸಿಲಿಗೆ ಇವನ್ನೆಲ್ಲ ಏನು ನೋಡೋ ಇದೇ ಇರಲಿಲ್ಲ ಬಿಡಿ. ಎಲ್ಲ ಮಾತಾಡ್ಕೊಂಡು ಮತ್ತೆ ಅಲ್ಲಿಂದ ಮುಂದೆ ಬಂದ್ವಿ. ನೆಕ್ಸ್ಟ್ ಆಟೋ ಸಿಕ್ತು. ಆಟೋಯಿಂದ ಮತ್ತೆ ಬೆಳ್ಳೂರು ಕ್ರಾಸಿಗೆ ಬಂದು ಅಲ್ಲಿಂದ ಡೈರೆಕ್ಟು ಗೊರಗುಂಟೆಪಾಳ್ಯಗೆ ಮತ್ತೆ ಬಸ್ ಹತ್ತಿದ್ವಿ. ಆಮೇಲೆ ನಮ್ಮ ಮನೆಯವರು ಒಂದು ನಿದ್ದೆ ಮಾಡಿ ಮುಗಿಸಿದ್ರು. ನನ್ನ ಮಗನ ತೀಟೆಗೆ ಆಗಲಿಲ್ಲ, ಎದ್ಬಿಟ್ಟು. ಮತ್ತು ನನ್ನ ಮಗಳೂ ಆರಾಮಾಗಿ ನಿದ್ದೆ ಮಾಡಿದ್ಲು. ಮತ್ತು ಅಲ್ಲಿಂದ ಗೊರಗುಂಟೆಪಾಳ್ಯಕ್ಕೆ ಬಂದು ಅಲ್ಲಿ ಇಳ್ಕೊಂಡು ಅಲ್ಲಿಂದ ನಮ್ಮ ಮನೆಯವ್ರು ಆಟೋದಲ್ಲಿ ಹತ್ಕೊಂಡು ಡೈರೆಕ್ಟಾಗಿ ಬಸ್ ಇಳಿದು ಮನೆಗೆ ಆಟೋ ಇಳಿದು ಮನೆಗೆ ಬರೋಷ್ಟಕ್ಕೆ ಸಾಕಾಗೋಯಿತು. ಬಂದು ಮೊದಲೇ ಮಾಡಿಟ್ಟೋಗಿರೋ ಬಸ್ಸಾರಿತ್ತು. ಬಸ್ಸಾರಿಗೆ ಅನ್ನ ಮಾಡ್ಕೊಂಡು ಬಿಸಿ ಬಿಸಿ ಊಟ ಮಾಡಿಬಿಟ್ಟು, ದೇವರೇ ಈ ವರ್ಷ ಹೆಂಗೋ ಬಂದು ನಿನ್ನ ದರ್ಶನ ಮಾಡಿದ್ವಲ್ಲಪ್ಪ ಅಂತ ಹೇಳ್ಬಿಟ್ಟು ಮಲ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಕಮೆಂಟ್.